Hi friends, welcome back to my YouTube channel Pooja Navile Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. I am so sorry, ನನಗೆ ಎಷ್ಟು ದಿವಸ ಆಗೋಗಿದೆ ವ್ಲಾಗ್ ಹಾಕೇ ಇಲ್ಲ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವ್ಲಾಗಿಗೋಸ್ಕರ ಕಾಯ್ತಿದ್ರೋ ಅವ್ರಿಗೆಲ್ಲರಿಗೂ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಯಾಕೆ ಅಂದರೆ ನಾನು ಹೊಸ್ದಾಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಅಂದರೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ. ಅದು ಏನು ಎತ್ತ ಅಂತ ನಾನು ಮುಂದಿನ ಅಪ್ಕಮಿಂಗ್ ವ್ಲಾಗ್ಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಅದಕ್ಕೋಸ್ಕರ ನನಗೆ ನಿಜವಾಗ್ಲೂ ಟೈಮ್ ಸಿಕ್ಕಲಿಲ್ಲ. ನಾನು ಯಾವುದೇ ವ್ಲಾಗ್ಗಳು ಮಾಡ್ಕೊಂಡಿದ್ದೀನಿ, ಬಟ್ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕೋದೆ ಮರ್ತೋಗಿದ್ದೀನಿ. ಅಂದರೆ ಮರ್ತೋಗಿಲ್ಲ, ಟೈಮ್ ಸಿಗ್ತಾ ಇಲ್ಲ. ಮಗುನ ನೋಡಿಕೊಂಡು ಕೆಲ್ಸಕ್ಕೆ ಹೋಗಿ ಮನೆ ಕೆಲಸ ಸಿಕ್ಕಾಪಟ್ಟೆ ಬ್ಯುಸಿ ಆಗೋಗಿದ್ದೆ. ಸೊ ಅದಕ್ಕೋಸ್ಕರ ಓಕೆ, ಇರೋ ವ್ಲಾಗ್ಗಳನ್ನಾದರೂ ಕಂಪ್ಲೀಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಇವತ್ತು ಆ್ಯಕ್ಚುಲಿ ಇವಾಗ ಮಿಡ್ ನೈಟ್, ಅದರಲ್ಲೂ ಒಂದು 12:30 ಅನಿಸುತ್ತೆ. ಈ ಟೈಮಲ್ಲಿ ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಸೊ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ. ಇದು ನಮ್ಮ ಮಾವನವರ ಪೂಜೆ ಇತ್ತು. ವರ್ಷ ಮುಗ್ದೇ ಹೋಯಿತು ನಮ್ಮ ಮಾವನವರು ತೀರೋಗಿ. ಸೊ ಅದ್ರದ್ದು ಕಂಟಿನ್ಯೂಸ್ ಆಗಿ 4 ದಿವಸ ಪೂಜೆ ಇತ್ತು. ಅದ್ರ ಮಧ್ಯದಲ್ಲಿ ಸೇಮ್ ರಕ್ಷಾಬಂಧನ ದಿವಸ ಅದೊಂದು ಕಪ್ಪು ದಿನ ಅನ್ಕೊಬೋದು ಫ್ಯಾಮಿಲಿಯಲ್ಲಿ. ಲಾಸ್ಟ್ ಇಯರ್ ಇದೇ ಸಂದರ್ಭದಲ್ಲಿ ನಮ್ಮ ಮಾವ ಅವರು ಗೆ ಹುಷಾರು ತಪ್ಪಿ ತೀರೋಗಿದ್ದಿತ್ತು. ಸೊ ಆ ವರ್ಷ ಆ್ಯಕ್ಚುಲಿ ವರ್ಷಿಣಿ ಪಾಪುಗೆ ಫಸ್ಟ್ ಟೈಮ್ ರಾಖಿ ಕಟ್ಟೋಣ ಅಂತ ಕರೆದಿದ್ಲು. ಅದು ನೋಡಿದ್ರೆ ಏನೇನೋ ಆಗೋಗಿತ್ತು. ಅದಕ್ಕೆ ಈ ವರ್ಷ ಆದರೂ ಕಟ್ತೀನಿ, ಕ್ಲೀನಾಗಿ ಬನ್ನಿ ಅಕ್ಕ ಅಂತ ಹೇಳಿ ನಾನು ಪಾಪು ಮೇಲೆ ಹೋದ್ವಿ. ನಮ್ಮತ್ತೆ ಮನೇಲೇ ಇದ್ದರು. ಅವ್ರಿಗೆ ಅದೇ ಅದು ಲಾಸ್ಟ್ ಇಯರ್ದು ಏನೋ ನೆನೆಸ್ಕೊಂಡು ಅವರು ಬೇಜಾರಾಗಿದ್ದರು. ಸೊ ಇವಾಗ ರಾಕ್ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ.
ನೀನ್ ಬಾರೋ, ನೀನ್ ಬಾ. ಅಕ್ಕ ರಾಖಿ ಕಟ್ಟಾದ್ಮೇಲೆ ಕೊಡ್ಬೇಕು, ಓಕೆ?
ಏ ಕುತ್ಕೋ, ಬರ್ಬೇಕ ಬಂದ್ರು.
ರಕ್ಷಾ ಬಂಧನದು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೆ, ತುಂಬ ಲಾಂಗ್ ಅಂತ ಅನಿಸ್ತು. ಆಮೇಲೆ ಇದು 4 ದಿವಸ ಅಂತ ಹೇಳಿದ್ನಲ್ಲ, 3 ದಿವಸ ಬಂದು ಇದೇ ರೀತಿ ಹೋಮ ಎಲ್ಲ ಇರುತ್ತೆ. ಸೊ ಅದಾದಮೇಲೆ 4ನೇ ದಿವಸ ಶುಭಮ್ ಇರುತ್ತೆ. ಸೊ ಆ ವ್ಲಾಗ್ಗಳನ್ನ ಹಾಗೆ ಇನ್ ಬಿಟ್ವೀನಲ್ಲಿ ಹಾಕಿದ್ದೀನಿ. ಇದು ಅಂದರೆ ಲೈಕ್ ಇದು ಕಂಟಿನ್ಯೂಸ್ ಆಗಿ 4 ದಿವಸ ಇನ್ ಬಿಟ್ವೀನಲ್ಲಿ ನಮ್ಮ ಲೈಫಲ್ಲಿ ಏನೇನಾಯಿತು ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ನಲ್ವ, ಅದನ್ನು ಯಾಕೆ ಎಡಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ 2 ದಿವಸದ್ದಾಗಿತ್ತು, ಇದು 3ನೇ ದಿವಸದ್ದು. ಅಪ್ಪ ಅದು ಪೂಜೆ ನಡೀತಾ ಇದೆ, ರಾಘುವನ್ನೇ ಮಾಡಿದ್ದು. ಸೊ ಚೆನ್ನಾಗಿ ಅನಿಸ್ತು. ಅಪ್ಪ ಆತ್ಮಕ್ಕೆ ಶಾಂತಿ ನೆಮ್ಮದಿ ಎಲ್ಲ ಸಿಕ್ಕಿರುತ್ತೆ ಅಂತ ನಾವು ಕೂಡ ಅಂದ್ಕೊತೀವಿ. ಬೇಗನೆ ಬಿಟ್ಟು ಹೋದರು ಅನ್ನೋದು ಒಂದು ಬೇಜಾರಿದೆ. ಅದು ಬಿಟ್ಟರೆ ಅವ್ರನ್ನ ನೆನೆಸ್ಕೊಂಡೇ ಇರೋ ಟೈಮೇ ಇರಲ್ಲ ಆ್ಯಕ್ಚುಲಿ. ಮೇಯ್ನಾಗಿ ಏನಾದರೂ ಒಂದು ವಿಷಯ ಮಾತಾಡೇ ಮಾತಾಡ್ತೀವಿ. ನಾನು ನಮ್ಮ ಅತ್ತೆ ಆಗಲಿ, ಲೈಕ್ ಮನೇಲಿ ಏನೇ ಒಂದು ಲೈಕ್ ಎಲ್ಲರೂ ಬಂದಿದ್ರಲ್ಲ ಆವಾಗಂತೂ ತುಂಬಾ ಇಲ್ಲಿ ಕುತ್ಕೊತಾಯಿದ್ರು, ಅಲ್ಲಿ ಕೇಳ್ತಾಯಿದ್ರು. ಎಲ್ಲರೂ ಅಷ್ಟೇ ಅಲ್ವಾ, ಇರುವಾಗ ದಯವಿಟ್ಟು ಬೆಲೆ ಕೊಟ್ಬಿಡಿ. ಮನುಷ್ಯನಿಗೆ ಏನು ಗೊತ್ತಾ, ಇರುವಾಗ ಕೊಡದೇ ಇರೋ ಬೆಲೆ ಹೋದ್ಮೇಲೆ ಕೊಟ್ಟರೆ ಏನು ಬಿಟ್ಟರೆ ಏನು. ನಿಜ, ನನಗಂತೂ ಅದೊಂದು ಟ್ರೂ ಅನಿಸುತ್ತೆ. ಸೊ ಅಪ್ಪ ಅಂತ ಇರೋದು ನಮ್ಮ ಮಾವನ್ನ. ಸೊ ಇದು ನನ್ನ ತಾಯಿ ಮನೆಯ ಕ್ಲಿಪ್ಪಿಂಗ್. ಅಮ್ಮ ವರಲಕ್ಷ್ಮಿ ಹಬ್ಬನ ಈ ಸಲ ಸಿಂಪಲಾಗಿ ಮಾಡಿದರು, ಅದನ್ನು ಕಳಿಸಿದ್ರು, ಅದನ್ನು ಹಾಕ್ತಾ ಇದ್ದೀನಿ. ನನ್ನ ಮದುವೆಗೆ ಮುಂಚೆ ತುಂಬ ಗ್ರ್ಯಾಂಡಾಗಿ ವರಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ರು, ಬಟ್ ಇವಾಗ ಸಿಂಪಲಾಗಿ ಮಾಡ್ತಾ ಇದ್ದಾರೆ. ಇಷ್ಟು ನನ್ನ ತಮ್ಮನಿಗೆ ಮದುವೆ ಆಗಿ ಸೊಸೆ ಬಂದು ನೋಡೋಣ ಅವ್ರು ಯಾವ ಥರ ಮಾಡ್ತಾರೆ ಅಂತ. ಆ್ಯಕ್ಚುಲಿ ನಮ್ಮ ಅತ್ತೆ ಮನೇಲಿ ಕೂಡ ಲಾಸ್ಟ್ ವರಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ಮಾಡೋಕ್ಕಾಗಿಲ್ಲ. ಸೊ ಅಮ್ಮನೇ ಈ ಥರ ಸಿಂಪಲ್ಲಾಗಿ ಮನೆ ಮುಂದೆ ರಂಗೋಲಿ, ನಮ್ಮ ಅಮ್ಮದು ರಂಗೋಲಿ ನೋಡಿದ್ರೆ ಹೋದ ವರ್ಷ ಅಂದರೆ ಲೈಕ್ ಮಾಡೋ ಹಬ್ಬದ ಟೈಮಲ್ಲೆಲ್ಲ ನೋಡಿದ್ರೆ ಅಷ್ಟು ದೊಡ್ಡದಾಗಿ ಕಲರ್ಫುಲ್ಲಾಗಿ ಆಗುತ್ತೆ. ಅಮ್ಮದು ಆಪ್ರೇಷನ್, ಬ್ರೈನ್ ಟ್ಯೂಮರ್ ಆಪ್ರೇಷನ್ ಎಲ್ಲ ಆದಮೇಲೆ ಮಮ್ಮಿ ವರ್ಕಲ್ಲಿ ತುಂಬ ಸ್ಲೋ ಹಾಗೆ ಆಗಿದ್ರಲ್ವ. ಫಸ್ಟು ಹೆಂಗೆ ಕೆಲಸ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ನನಗೆ ಭಯ ಆಗೋದು, ಏನಮ್ಮ ಯಾವಾಗಲೂ 24 ಅವರ್ಸ್ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀಯ ಮಾಡ್ತಾನೆ ಇರ್ತೀಯ ಅಂತ ಹೇಳ್ತಾಯಿದ್ವಿ. ಇವಾಗ ಪಾಪ ಎಷ್ಟು ಆಗುತ್ತೋ ಅಷ್ಟು ಕೂಡ ಪ್ರಯತ್ನ ಪಟ್ಟು ದೇವ್ರಿಗೆ ಪೂಜೆ ಮಾಡ್ತಾರೆ, ಮನೇನ ಕ್ಲೀನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ನನಗೆ ಒಂಥರ ಖುಷಿ ಅನಿಸುತ್ತೆ, ನಮಗೂ ಆಗದೆ ಇರೋ ಕೆಲಸಗಳನ್ನ ಅಮ್ಮ ಮಾಡ್ತಾರೆ ಇಷ್ಟೆಲ್ಲ ಆದ್ರೂ ಅಂತ. ಯಾವಾಗಲೂ ದೇವರು ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ನಮ್ಮಮ್ಮನ ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ವರಲಕ್ಷ್ಮಿ ಹಬ್ಬದ ಮುಖವಾಡ ಈ ಥರನೇ. ಸೊ ಅದನ್ನೇ ಕಲ್ಸಕ್ಕೆ ಇಟ್ಬಿಟ್ಟು ದೇವ್ರ ಮುಂದೆನೇ ಸೀರೆ ಬ್ಲೌಸು ಅದೆಲ್ಲ ಇಟ್ಟು ಮಡಿ ತುಂಬ ಸಾಮಾನುಗಳನ್ನ ಇಟ್ಬಿಟ್ಟು ಪಕ್ಕದಲ್ಲಿ ಹಣ್ಣು ಮತ್ತು ನೈವೇದ್ಯಕ್ಕೆ ಪಾಯಸ ಮಾಡಿದರು. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ಮಾಡಿದರು. ತುಂಬ ಸಂತೋಷ ಅನಿಸ್ತು ಇದನ್ನು ನೋಡಿ. ಆ ಕಡೆ ಈ ಕಡೆ ಫ್ಲವರ್ದು ವಾಸ್ ಅಂದರೆ ಇದೆಲ್ಲ ನಮಗೆ ಯಾವ ಥರ ಇರ್ತಾಯಿತ್ತು ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಇವಾಗಲೂ ನೆನೆಸ್ಕೊತೀನಿ, ಏನೋ ಒಂದು ದೊಡ್ಡ ಗ್ರ್ಯಾಂಡ್ ಹಬ್ಬ ವರಲಕ್ಷ್ಮಿ ಹಬ್ಬದ ದಿವಸ. ಮತ್ತು ಒಬ್ಬಟ್ಟು ಕೂಡ ಚೆನ್ನಾಗಿ ಮಾಡ್ತಾಯಿದ್ರಾ. ಸೊ ನಮ್ಮನೆ ಅಕ್ಕಪಕ್ಕ ಎಲ್ಲ ಹೋಗಿ ಕೊಡ್ತಾಯಿದ್ದೆ, ಅರ್ಶಿನ ಕುಂಕುಮ ಕರೀತಾ ಇದ್ದೆ. ಕೋಟ್ರಸಲ್ಲಿ ಇದ್ದಿರೋದ್ರಿಂದ ನಾವು ಗ್ರೌಂಡ್ ಫ್ಲೋರ್ ಎಲ್ಲರದು ಕೆಳಗಡೆನೇ ಇರುತ್ತೆ. ಸೊ ಎಲ್ಲರೂ ಸಂತೋಷವಾಗಿ ಓಡಾಡಿಕೊಂಡು ಇಡೀ ಕೋಟ್ರಸೇ ಗಲಗಲ ಗಲಗಲ ಅಂತ ಇರುತ್ತೆ ಹೆಣ್ಮಕ್ಳು ತುಂಬಿ. ಸೊ ತುಂಬ ಚೆನ್ನಾಗಂತ ಅನಿಸ್ತು. ಸೊ ಹೋದ ವರ್ಷ ನಮ್ಮ ಮನೇಲಿ ಕೂಡ ಅಂದರೆ ನಮ್ಮ ಅತ್ತೆ ಅವರಾಗಲಿ ನಾವಾಗಲಿ ಎಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷ ನಮಗೆ ಹಬ್ಬ ಇಲ್ಲ, ಬಟ್ ನೆಕ್ಸ್ಟ್ ವರ್ಷದಿಂದ we will try again. ಮಾವನ ಕಳ್ಕೊಂಡಿರೋದ್ರಿಂದ ಈ ವರ್ಷ ಇರಲಿಲ್ಲ ನಮಗೆ ಹಬ್ಬ, ಅದಕ್ಕೋಸ್ಕರ ಅಮ್ಮ ಮಾಡಿರೋದು ವೀಡಿಯೋನ ಕಳಿಸಿದ್ರು. ಸೊ ನೋಡಿದ್ರಾ, ಈ ಥರ ಇತ್ತು ಪೂಜೆ. ಅಮ್ಮನೇ ವೀಡಿಯೋ ಮಾಡಿ ಕಳಿಸಿರೋದು ಇದು, ನಾನು ಕೂಡ ಮಾಡಿಲ್ಲ ವೀಡಿಯೋ. ಮಮ್ಮಿ ಅಂದರೆ ನಮ್ಮ ಅಮ್ಮನೇ ವೀಡಿಯೋ ಮಾಡಿ ಚೆನ್ನಾಗಿ ಕಳಿಸಿದ್ದಾರೆ. ಇದು ನೆಕ್ಸ್ಟು ಶುಭಮ್. ಸೊ ಎಲ್ಲ ಮಕ್ಕಳು ಅಲ್ಲಿ ಓದ್ತಾ ಇರೋ ಮಕ್ಕಳು ಇವರೆಲ್ಲ ಎಷ್ಟು ಚೆನ್ನಾಗಿ ಶ್ಲೋಕಗಳನ್ನ ಹೇಳ್ತಾರೆ, ವೇದಗಳನ್ನ ಓದ್ತಾರೆ ಅಂತ ಕೇಳಿಸ್ಕೊಳ್ಳಿ. ನಾನು ತುಂಬ ಲಾಂಗಾಗಿ ಎಲ್ಯಾಬ್ರೇಟ್ ಮಾಡಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮಗೂ ಬೋರ್ ಆಗಬಾರ್ದು. ಸೊ ಕೇಳಿಸ್ಕೊಳ್ಳಿ, ರಾ ವಿಡಿಯೋ ಹಾಕ್ತೀನಿ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಫೋಟೋ, ನಮ್ಮ ಮಾವನವರ ಫೋಟೋ. ಇವರು ತೀರ್ಕೊಂಡು ಇವಾಗ ಒಂದು ವರ್ಷ ಹಾಗೆ ಹೋಯಿತು. ಸೊ ಪೂಜೆಗೆ ನಮ್ಮ ಅತ್ತೆ ಅವರ ಅಕ್ಕ ತಂಗಿರಾಗಲಿ, ಅವ್ರ ಹಸ್ಬೆಂಡ್ಸ್ ಆಗಲಿ ಎಲ್ಲರೂ ಬಂದಿದ್ದರು. ಸೊ ಅದಕ್ಕೆ ಇರಲಿ ಮೆಮೊರಿಗೆ ಅಂತ ಹಾಗೆ ಫೋಟೋಗಳನ್ನ ಇಟ್ಕೊತಾ ಇದ್ರು. ಸೊ ಈ ಥರ ಇತ್ತು ನಮ್ಮ ಮಾವನವರ ಶುಭಂ ಪೂಜೆ. ಅಂದರೆ ವರ್ಷ ಮುಗ್ದು ಇವಾಗ ಡೈರೆಕ್ಟಾಗಿ ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ಒಂದು ನಂಬಿಕೆ. ಇಷ್ಟು ದಿವಸ ನಮ್ಮ ಜೊತೆನೇ ಇದ್ದರು ಅನ್ನೋದು ಒಂದು ನಂಬಿಕೆ. ವರ್ಷ ಮುಗಿದ್ಮೇಲೆ ಇವಾಗ ಮೇಲೆ ಕಳಿಸ್ಕೊಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ನಾವು ಶುಭಂ ಅನ್ನೋ ಒಂದು ಪೂಜೆ ಮಾಡ್ತಾರೆ. ನಮ್ಮ ಮಾವನವರು ಅಯ್ಯಂಗಾರ್ ಆಗಿರೋದ್ರಿಂದ ಅವ್ರದ್ದೇ ಆದ ರೀತಿ ಕಲ್ಚರಲ್ಲಿ ಈ ಪೂಜೆಗಳನ್ನ ಮಾಡ್ತಾ ಇರೋದು. ಸೊ ಇನ್ ಬಿಟ್ವೀನಲ್ಲಿ ನಾನು ಯಾವುದೇ ರೀತಿ ತಪ್ಪು ಮಾಹಿತಿ ಕೊಟ್ಟಿದ್ರು ದಯವಿಟ್ಟು ಕ್ಷಮಿಸಿ. ಹಾಗೆ ದಯವಿಟ್ಟು ನನ್ನ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ನಾನು, ನನ್ನ ಮಗ, ನನ್ನ ಹಸ್ಬೆಂಡು ಮತ್ತು ಮೈದ್ನ, ನಮ್ಮ ಅತ್ತೆ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸ್ತೀವಿ. ಮತ್ತು ಕುತ್ಕೊಂಡು ಪೂಜೆಗೆ ಹೋಮಗಳನ್ನ ಅಟೆಂಡ್ ಮಾಡೇ ಮಾಡ್ತೀವಿ. ಸೊ ಇದೇ ರೀತಿ ಕಂಟಿನ್ಯೂಸ್ ಆಗಿ 4 ದಿವಸ ಪೂಜೆಗಳು ಇತ್ತು. ಇದು 4ನೇ ದಿವಸದ್ದು ಹೋಮ ಅಂತ ಹೇಳ್ತಾರೆ. ಅಂದರೆ ಶುಭಮ್ ತುಂಬ ದೊಡ್ಡದಾಗಿ ದೇವರ ಒಳಗಡೆ ನಾವು ಪ್ರವೇಶ ಮಾಡ್ಬೋದು. ಇನ್ನು ಮುಂದೆ ನಾವು ಎಲ್ಲ ದೇವಸ್ಥಾನಗಳಿಗೆ ಹೋಗ್ಬೋದು ಮತ್ತು ಬೆಟ್ಟಗಳನ್ನ ಹತ್ಬೋದು. ಒಂದು ವರ್ಷ ಎಲ್ಲೂ ಹತ್ತದಂಗೆ ಇರ್ತಾ ಇರಲಿಲ್ಲ, ಇವಾಗ ಎಲ್ಲ ಕಡೆ ಹೋಗ್ಬೋದು. ಅದಾದಮೇಲೆ ನಾನು ಹೇಳಿದ್ನಲ್ವ, ನಾನು ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ ಅಂತ. ಇದು ಫಸ್ಟ್ ಡೇ ಅಂತಲೇ ಅಂದ್ಕೊಳ್ಳಿ, ಲೈಕ್ ಟ್ರೈನಿಂಗ್, ಸಮ್ ಡಾಕ್ಯುಮೆಂಟ್ಸ್ ಆ ಥರ. ಸೊ ಅದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹಾಕ್ತೀನಿ. ಈ ವ್ಲಾಗ್ಗೆ ದಯವಿಟ್ಟು ವೆಯ್ಟ್ ಮಾಡ್ತಾಯಿರಿ.
ಸೊ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಎವ್ರಿ ವೀಕ್ ಅಟ್ಲೀಸ್ಟ್ ಎರಡಾದರೂ ಹಾಕ್ತೀನಿ, ಓಕೆನಾ? ಬಾಯ್.